ಟೇಸ್ಟ್ ಸೂಪರ್ ಆಗಿದೆ.
ಹೇಗಾಗಿದಾ? ಸೂಪರ್. ಅಂದರೆ ಒಮ್ಮೆ ಗಂಜಿ ಮಾಡುವಾಗ ಇದನ್ನು ಮಾಡಿಕೊಂಡ್ರೆ ಒಮ್ಮೆಲೆ ಖಾಲಿ ಆಗ್ತದಲ್ವಾ? vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಿಗ್ಗೆ ನಂದು ಕೆಲವೆಲ್ಲ ಕೆಲಸ ಆಯಿತು, ಹಾಗೆ ಇವಾಗ ಸಂತೆಗೆ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೇನೆ. ಹಾಗೆ ಸ್ವಲ್ಪ ಸಾಮಾನೆಲ್ಲ ಹಿಡ್ಕೊಂಡು ಬರಬೇಕು, ಹಾಗಾಗಿ ಇವಾಗ ಹೊರಟಿದ್ದೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಬೇಗನೆ ಸಂತೆಗೆ ಹೋಗಿ ಬರೋಣ. ಒಬ್ಬರು ನನಗೆ ಕಮೆಂಟ್ ಮಾಡಿದರು ಸಂತೆಯ ವಿಡಿಯೋವನ್ನು ಮಾಡಿ ಅಂತೇಳಿ, ಹಾಗಾಗಿ ಇವತ್ತು ಸ್ವಲ್ಪ ವಿಡಿಯೋ ಮಾಡಿದ್ದೇನೆ, ಅದನ್ನು ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇದು ನಮ್ಮ ಹಳ್ಳಿಯಲ್ಲಿರುವ ವಾರಕ್ಕೊಂದ್ಸಾರಿ ಆಗುವ ಸಂತೆ. ಎಲ್ಲ ಥರದ ವಸ್ತುಗಳು ಕೂಡ ಇಲ್ಲಿ ಸಿಗ್ತದೆ. ಅದೇ ರೀತಿ ಫ್ರೆಶ್ ಆಗಿರ್ತದೆ, ಅದೊಂದು ತುಂಬಾ ಖುಷಿ. ಸಂತೆಯಲ್ಲಿ ಯಾವಾಗಲೂ ಫ್ರೆಶ್ ಆಗಿರುವ ತರಕಾರಿಗಳೇ ಸಿಗುವುದು, ಹಾಗಾಗಿ ಅದನ್ನು ಹಿಡ್ಕೊಂಡು ಬರ್ತೇನೆ. ಅದಕ್ಕೋಸ್ಕರನೇ ನಾನು ಕೆಲವೊಮ್ಮೆ ಸಂತೆಗೆ ಹೋಗ್ತಾ ಇರ್ತೇನೆ. ಅರ್ಧ ಗಂಟೆಯಲ್ಲಿ ಸಂತೆಗೆ ಹೋಗಿ ಬಂದೆ, ಬೇಗನೆ ಬಂದೆ. ಮನ್ವಿತಳಿಗೆ ಕಾಲೇಜಿಗೆ ಕೂಡ ಹೋಗಲಿಕ್ಕಿತ್ತು, ಎಕ್ಸಾಮ್ ಇವಾಗ. ಹಾಗಾಗಿ ಅವಳು ಹೋಗುವುದಕ್ಕಿಂತ ಮೊದಲು ಬರಬೇಕು ಅಂತೇಳಿ ಬೇಗನೆ ಹೋಗಿ ಬಂದೆ. ಹಾಗೆ ಸ್ವಲ್ಪ ತರಕಾರಿ ಎಲ್ಲ ಇಟ್ಕೊಂಡು ಬಂದೆ. ತುಂಬ ಸಮಯದ ನಂತರ ಮೆಂತ್ಯ ಸೊಪ್ಪು ತಂದಿದ್ದೇನೆ. ನೋಡಬೇಕು ಇದರಿಂದ ಏನು ಮಾಡೋದು ಅಂತ ಗೊತ್ತಿಲ್ಲ, ತಂದಿದ್ದೇನೆ. ತುಂಬ ಸಮಯ ಆಯಿತು ತರದೆ. ಹಾಗೆಯೇ ಎಲ್ಲರ ಫೇವ್ರೇಟ್ ಜೋಳ ಇದನ್ನು ಕೂಡ ಹಿಡ್ಕೊಂಡು ಬಂದೆ. ಇದು ಪ್ಲಾಸ್ಟಿಕ್ ಕವರ್ ಇರುವುದಕ್ಕೆ ಒಂದಕ್ಕೆ ತರ್ಟಿ ರುಪೀಸ್, ಪ್ಲಾಸ್ಟಿಕ್ ಕವರ್ ಇಲ್ಲದಕ್ಕೆ ನೋಡಿ ಐವತ್ತು ರೂಪಾಯಿಗೆ ಎರಡು. ನಾನು ಸಂತೆಗೆ ಹೋಗದೇ ಒಂದು ತಿಂಗಳಾಯಿತು, ಹೋಗಲೇ ಇಲ್ಲ, ಹೋಗಲಿಕ್ಕೇ ಆಗಲಿಲ್ಲ. ಟ್ಯೂಸ್ಡೇ ಏನಾದರೂ ಒಂದು ಕೆಲಸ ಇರ್ತದೆ, ಹಾಗಾಗಿ ಹೋಗ್ಲಿಕ್ಕೇ ಆಗಲಿಲ್ಲ. ಇವತ್ತು ಬೆಳಗ್ಗೆ ಬೇಗ ಬೇಗನೆ ಕೆಲಸ ಮಾಡಿ ಮತ್ತೆ ನಾನು ಹೋಗಿ ಬಂದೆ. ಅದೇ ರೀತಿ ಇನ್ನೂ ಜಾನವರು ಅಡಿಕೆ ಕೊಯ್ಲಿಕ್ಕೆ ಹೋಗಿದ್ದಾರೆ, ಇನ್ನು ನನಗೆ ತೋಟಕ್ಕೆ ಹೋಗಬೇಕು. ಅಡಿಗೆ ಎಲ್ಲ ಆಗಿದೆ, ಟೊಮೆಟೊ ಸಾರು ಮಾಡಿದೆ, ಹಾಗೆಯೇ ಅನ್ನ ಕೂಡ ಆಗಿದೆ. ಇನ್ನು ಮುಳ್ಳು ಸೌತೆ ತಂದಿದ್ದೇನೆ, ಬಂದು ಆಮೇಲೆ ಒಂದು ಸಲಾಡ್ ಮಾಡೋದು. ಹಾಗೆ ಸ್ವಲ್ಪ ನೀರುಳ್ಳಿ ತಂದೆ. ಇವಾಗ ನೀರುಳ್ಳಿಗೆ ಸ್ವಲ್ಪ ರೇಟ್ ಕಡಿಮೆ ಆಗಿದೆ, ಹಾಗೆ ಐದು ಕೆ ಜಿ ನೀರುಳ್ಳಿ ಇಟ್ಕೊಂಡು ಬಂದೆ. ಇವಾಗ ಇದನ್ನು ಸ್ವಲ್ಪ ಬಿಸಿಲಿಗೆ ಹಾಕಿ ಒಣಗಿಸ್ತೇನೆ, ಆವಾಗ ಅದು ಹಾಳಾಗುವುದಿಲ್ಲ.
ಇದು ನೀರುಳ್ಳಿ ತುಂಬಾ ಚೆನ್ನಾಗಿದೆ, ಹಾಗಾಗಿ ಜಾಸ್ತಿ ಹಿಡ್ಕೊಂಡು ಬಂದೆ. ಜಾನ್ ಅವರು ಇವಾಗ ತೋಟಕ್ಕೆ ಹೋಗಿದ್ದಾರೆ ಅಡಿಕೆ ಕೊಯ್ಲಿಕ್ಕೆ. ಹಾಗೆ ಹುಲ್ಲು ಕೂಡ ಆಗಬೇಕು, ಹಾಗೆ ಸ್ವಲ್ಪ ಹುಲ್ಲು ಮಾಡ್ತೇವೆ, ಅದೇ ರೀತಿ ಅಡಿಕೆ ಕೊಯ್ದದನ್ನು ಹೆಕ್ಲಿಕ್ಕೆ ಕೂಡ ಇದೆ. ಬನ್ನಿ ಇವಾಗ ತೋಟಕ್ಕೆ ಹೋಗೋಣ. ನಾನಿವಾಗ ತೋಟಕ್ಕೆ ಬಂದೆ. ಅಡಿಕೆಯನ್ನು ಅಲ್ಲಲ್ಲಿ ಕೊಯ್ದು ಹಾಕಿದ್ದಾರೆ, ತುಂಬಾ ಕಡಿಮೆ, ಕೊನೆಯ ಕೊಯ್ಲು, ಹಾಗಾಗಿ ಅವರು ಕೊಯ್ತಾ ಇದ್ದಾರೆ. ನೋಡೋಣ ಯಾವ ಅಡಿಕೆ ಮರದಲ್ಲಿದ್ದಾರೆ ಅಂತೇಳಿ. ನೋಡಿ, ಇಲ್ಲೆಲ್ಲ ಕೊಯ್ದು ಹಾಕಿದ್ದಾರೆ. ನೋಡಿ ಅಲ್ಲಿದ್ದಾರೆ. ಒಂದೊಳಗೆ ಸ್ವಲ್ಪ ಕೊಯ್ದರು, ಅದನ್ನು ಸ್ವಲ್ಪ ಹೆಕ್ಕಿ ಆಯಿತು, ಇವಾಗ ಕೊಂಡೋಗ್ತಾ ಇದ್ದಾರೆ. ಇನ್ನು ಕೂಡ ಸ್ವಲ್ಪ ಹೆಕ್ಕಲಿಕ್ಕಿದೆ. ಇವಾಗ ಸ್ವಲ್ಪ ಕೊಯ್ದು ಸ್ವಲ್ಪ ಹೆಕ್ಕಿ ಆಯಿತು, ಹಾಗೆ ಒಂದು ಗೋಣಿ ಹೆಕ್ಕಿದ್ದನ್ನು ಕೊಂಡೋಗ್ತಾ ಇದ್ದಾರೆ. ಇನ್ನು ಮನೆಗೆ ಹೋಗೋದು. ಇವಾಗ ಮತ್ತೆ ಮಧ್ಯಾಹ್ನ ಮೇಲೆ ತೋಟಕ್ಕೆ ಬಂದಿದ್ದೇವೆ. ಸ್ವಲ್ಪ ಹುಲ್ಲು ಕೂಡ ಆಗಬೇಕು, ಬೆಳಗ್ಗೆ ಹುಲ್ಲು ಮಾಡಲಿಕ್ಕಾಗಲಿಲ್ಲ, ಹಾಗೆ ಇವಾಗ ಹುಲ್ಲು ಕೂಡ ಕೊಂಡೋಗ್ಲಿಕ್ಕಿದೆ. ಅದೇ ರೀತಿ ಸ್ವಲ್ಪ ಅಡಿಕೆಯನ್ನು ಕೊಯ್ದು ಅದನ್ನು ಕೂಡ ಹೆಕ್ಕಿ ಕೊಂಡೋಗೋದು, ಅಂದರೆ ಸ್ವಲ್ಪ ಸ್ವಲ್ಪ ಕೊಯ್ದು ಕೊಂಡೋಗೋದು. ಹಾಗೆ ಇವತ್ತು ಮತ್ತು ನಾಳೆ ಕೊಯ್ಯುವಾಗ ಆಗ್ತದೆ, ಸ್ವಲ್ಪ ಇರುವುದಲ್ಪ. ಹಾಗೆ ಇವತ್ತು ಸ್ವಲ್ಪ ಕೊಯ್ತಾರೆ. ಹಾಗೆ ಅಡಿಕೆಯನ್ನು ಹೆಕ್ಕಲಿಕ್ಕೂ ಇದೆ, ಅದೇ ರೀತಿ ಹುಲ್ಲು ಕೂಡ ಆಗಬೇಕು.
ಇವಾಗ ಸ್ವಲ್ಪ ಹುಲ್ಲು ಕೂಡ ಕೊಯ್ದಾಯಿತು. ಅದೇ ರೀತಿ ಒಂದು ನಾಲ್ಕೈದು ಅಡಿಕೆ ಮರದಿಂದ ಅಡಿಕೆಯನ್ನು ಕೊಯ್ದಾಯಿತು. ಹಾಗೆ ಇವತ್ತಿನ ಅಡಿಕೆ ಕೆಲಸ ಆಯಿತು. ಇನ್ನು ನಾಳೆ ಬೆಳಿಗ್ಗೆ ಬಂದು ಉಳಿದದನ್ನು ಕೊಯ್ಯೋದು. ಅಂದರೆ ಜಾಸ್ತಿ ಇಲ್ಲ, ಅಲ್ಲಲ್ಲಿ ಸ್ವಲ್ಪ ಇರೋದು, ಹಾಗಾಗಿ ನಾಳೆ ಬಂದು ಕೊಯ್ಯೋದು. ಗದ್ದೆಗೆ ಬಂದದ್ದು, ಆದರೆ ಗದ್ದೆಯಲ್ಲಿ ತುಂಬಾ ಹುಲ್ಲಿದೆ, ಹಾಗಾಗಿ ಸರಿಯಾಗಿ ಸೈಕಲ್ ಬಿಡಲಿಕ್ಕಾಗಲಿಲ್ಲ. ಹಾಗೆ ಇನ್ನೊಂದು ದಾರಿಯಾಗಿ ಮನೆಗೆ ಹೋಗೋದು. ಮೊದಲು ನಾವು ಕೊರೋನಾ ಟೈಮಲ್ಲಿ ಇದೇ ಗದ್ದೆಯಲ್ಲಿ ವಾಕಿಂಗ್ ಮಾಡ್ತಿದ್ದೆವು. ನೋಡಿ, ಹುಲ್ಲು ಬೆಳೆದು ಅದರಲ್ಲಿ ಸೈಕಲ್ ಕೊಂಡೋಗಲಿಕ್ಕೆ ಸರಿಯಾಗೋದಿಲ್ಲ. ಇವಾಗ ದನಗಳು ತುಂಬ ಕಡಿಮೆ ಆಗಿದೆ, ಹಾಗಾಗಿ ಹುಲ್ಲು ಜಾಸ್ತಿ ಬೆಳೆದು ಇವಾಗ ಒಣಗಿದೆ. ಇವಾಗ ಇನ್ನೊಂದು ದಾರಿಯಾಗಿ ಮನೆಗೆ ಹೋಗೋದು. ಈ ಕಡೆ ಬಾರದೆ ತುಂಬ ಸಮಯ ಆಯಿತು. ಮಳೆಗಾಲದಲ್ಲಾದರೆ ದನವನ್ನು ಕಟ್ಟಲಿಕ್ಕೆ ಈ ಕಡೆ ತಂದು ಕಟ್ಟಿ ಹೋಗ್ತಿದ್ದೆವು, ಆದರೆ ಇವಾಗ ಬರಲೇ ಇಲ್ಲ. ಅಂದರೆ ಎರಡು ಮೂರು ತಿಂಗಳಾಯಿತು ಈ ಕಡೆ ಬರದೆ. ಇವಾಗ ಎಲ್ಲ ಒಣಗಿ ಹೋಗಿದೆ, ಹುಲ್ಲೇನಿಲ್ಲ ಇವಾಗ. ನೋಡಿ, ಇವಾಗ ಎಲ್ಲ ಕಡೆ ಒಣಗಿದ ಥರ ಇದೆ. ಮಳೆಗಾಲದಲ್ಲಿ ಎಲ್ಲ ಕಡೆ ಹಚ್ಚ ಹಸಿರಾಗಿ ಕಾಣ್ತಿತ್ತು ನೋಡಿ. ತುಂಬ ಸಮಯ ಆಯ್ತಲ್ವ ನಾನು ಈ ಕಡೆ ಬಾರದೆ, ಹಾಗಾಗಿ ವಿಡಿಯೋ ಕೂಡ ಮಾಡಲಿಲ್ಲ. ಇವಾಗ ದನವನ್ನು ಕೆಳಗಡೆ ತರುವುದಿಲ್ಲ, ಅಂದರೆ ಇಲ್ಲಿ ಏನು ಹುಲ್ಲೇನಿಲ್ಲ, ಹಾಗಾಗಿ ಕೆಳಗೆ ತರುವುದೇ ಇಲ್ಲ. ಹಟ್ಟಿಯಲ್ಲೇ ಕಟ್ಟಿರ್ತೇವೆ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಮತ್ತು ನಾವು ಇವಾಗ ಬೆಳಿಗ್ಗೆನೇ ತೋಟದಲ್ಲಿದ್ದೇವೆ. ಜಾನವರು ಅಡಿಕೆ ಕೊಯ್ಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ಅಡಿಕೆ ಕೊಯ್ಲಿಕ್ಕಿದೆ. ಅದನ್ನು ಇವಾಗ ಬೆಳಗ್ಗೆ ಕೊಯ್ದು ಮುಗಿಸಿದರೆ ಈ ವರ್ಷದ ಅಡಿಕೆ ಕೊಯ್ಲು ಮುಗಿಯಿತು. ಮತ್ತು ಈ ವರ್ಷ ಇಷ್ಟು ಕಡಿಮೆ ಅಡಿಕೆ, ಇನ್ನು ಮುಂದಿನ ವರ್ಷ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಯಾಕೆಂದರೆ ಇವಾಗಲೇ ಅಷ್ಟು ಸೆಕೆ ಸ್ಟಾರ್ಟ್ ಆಗಿದೆ.
पांच दीस दवरचे म्हणलें न्ही सोडूंक फुलां जाता.
ಇವಾಗ ಸ್ವಲ್ಪ ಅಡಿಕೆಯನ್ನು ಕೊಯ್ದಾಯಿತು, ಹೆಕ್ಕಿ ಕೂಡ ಆಯಿತು. ಇನ್ನು ಸ್ವಲ್ಪ ಹುಲ್ಲು ಕೊಯ್ಯಬೇಕು. ಹುಲ್ಲು ಕೊಯ್ದಾದಮೇಲೆ ಮನೆಗೆ ಹೋಗೋದು. ಒಂದು ಗೋಣಿ ಹುಲ್ಲು ಕೂಡ ಆಯಿತು, ಇನ್ನು ಮನೆಗೆ ಹೋಗೋದು. ಇಲ್ಲಿ ಬದನೆ ಚಟ್ನಿ ಮಾಡಲಿಕ್ಕೆ ಇಲ್ಲಿ ಬದನೆಯನ್ನು ಫ್ರೈ ಮಾಡಿದ್ದೇನೆ. ಹಾಗೆಯೇ ಇವಾಗ ಎರಡು ಫ್ರೈ ಆಯಿತು, ಅದನ್ನು ತೆಗಿತೇನೆ. ಹಾಗೆ ಇದೊಂದು ಸ್ವಲ್ಪ ಗಟ್ಟಿ ಇದೆ, ಅದು ಇನ್ನೂ ಕೂಡ ಸಾಫ್ಟ್ ಆಗಬೇಕು. ಹಾಗೆಯೇ ಇವತ್ತು ಮೀನು ಸಾರು ಹಾಗೂ ಬದನೆ ಚಟ್ನಿ ಮಾಡೋಣ ಅಂಥೇಳಿ ರೆಡಿ ಮಾಡ್ತಾ ಇದ್ದೇನೆ. ಇನ್ನು ಸ್ವಲ್ಪ ತೊಟ್ಟಿನ ಭಾಗದಲ್ಲಿ ಸ್ವಲ್ಪ ಬೇಯಬೇಕು. ಅದರ ಮೇಲೆ ಇಟ್ಟರೆ ಅಷ್ಟು ಬೇಗ ಬೇಯುವುದಿಲ್ಲ, ಹಾಗಾಗಿ ತೆಗೆದು ಕೆಂಡದಲ್ಲೇ ಇಡ್ತೇನೆ. ಬದನೆಯನ್ನು ಸುಟ್ಟು ಈ ಥರ ಮಾಡಿ ತಂದಿದ್ದೇನೆ ನೋಡಿ. ಎಲ್ಲದರ ಹೊರಗಿನ ಸಿಪ್ಪೆಯನ್ನೆಲ್ಲ ತೆಗೆದು ತಂದದ್ದು. ಇನ್ನು ಇದನ್ನು ಸ್ಮ್ಯಾಶ್ ಮಾಡಿ ಇದಕ್ಕೆ ನೀರುಳ್ಳಿ, ಕಾಯಿಮೆಣಸು, ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಬ್ಯಾಂಗನ್ ಭರ್ತಾ ರೆಡಿ ಆಗ್ತದೆ. ಅಂದರೆ ಬದನೆಕಾಯಿಯ ಚಟ್ನಿ ರೆಡಿ ಆಗ್ತದೆ. ಇವಾಗ ಬದನೆಯನ್ನು ಸ್ಮ್ಯಾಶ್ ಮಾಡಿ ಆಯಿತು. ಇನ್ನು ಇದನ್ನು ಬೇರೊಂದು ಪಾತ್ರೆಗೆ ಹಾಕಿ ಅದಕ್ಕೆ ಉಳಿದ ಇಂಗ್ರೀಡಿಯೆಂಟ್ಸನ್ನು ಹಾಕಿ ನೋಡಿ. ಇದಕ್ಕೆ ಎರಡು ಮೆಣಸನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ ಸಣ್ಣ ಸಣ್ಣದಾಗಿ, ಅದನ್ನು ಹಾಕ್ತೇನೆ. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಹಾಗೆಯೇ ನೀರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೇನೆ. ಇಲ್ಲಿ ದೊಡ್ಡ ಒಂದು ನೀರುಳ್ಳಿಯನ್ನು ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಳ್ಬೇಕು. ಇಲ್ಲಿ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಇದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಂಡಾದ್ಮೇಲೆ ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋದು. ಮತ್ತು ಉಪ್ಪು ಸಾಕಾಗದಿದ್ದರೆ ಎಕ್ಸ್ಟ್ರಾ ಸ್ವಲ್ಪ ಉಪ್ಪನ್ನು ಹಾಕಿದರೆ ಆಯಿತು, ಟೇಸ್ಟ್ ನೋಡಿಕೊಂಡು.
ಈ ಚಟ್ನಿ ಅಂತೂ ಸೂಪರ್ ಆಗ್ತದೆ, ಟೇಸ್ಟ್ ಆಗ್ತದೆ ತಿನ್ನಲಿಕ್ಕೆ ಕೂಡ. ಇದನ್ನು ಮಾತ್ರ ನಾವು ಜಾಸ್ತಿ ಹೊತ್ತು ಇಡಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ನೀರುಳ್ಳಿ ಮತ್ತು ಕಾಯಿ ತುರಿ ಅದನ್ನೆಲ್ಲ ಹಸಿಯಾಗಿ ಹಾಕಿದ್ದಲ್ವ, ಒಮ್ಮೆಲೆ ಮುಗಿಸಬೇಕಾಗ್ತದೆ. ಅಂದರೆ ಒಮ್ಮೆ ಗಂಜಿ ಮಾಡುವಾಗ ಇದನ್ನು ಮಾಡಿಕೊಂಡ್ರೆ ಒಮ್ಮೆಲೆ ಖಾಲಿ ಆಗ್ತದಲ್ವ. ನೋಡಿ, ಇವಾಗ ಚಟ್ನಿ ರೆಡಿ ಆಯಿತು. ನೋಡಿ, ಬದನೆಕಾಯಿಯ ಚಟ್ನಿ ರೆಡಿ ಆಯಿತು. ಇವಾಗ ಗಂಟೆ ಒಂದಾಯಿತು. ಹಾಗೆ ಊಟ ಮಾಡಲಿಕ್ಕೆ ಆಗುವಾಗ ಮಾಡಿದರೆ ಒಳ್ಳೆಯದು, ಸ್ವಲ್ಪ ಬಿಸಿ ಬಿಸಿಯಾಗಿರ್ತದೆ. ಮೊದಲೇ ಮಾಡಿಟ್ಟರೆ ಸ್ವಲ್ಪ ತಣ್ಣಗಾಗ್ತದೆ. ಹಾಗೆ ಇವಾಗ ನೋಡಿ ಚಟ್ನಿ ರೆಡಿ ಆಯಿತು, ನಾವು ಊಟ ಮಾಡ್ತೇವೆ. ಸಾಯಂಕಾಲಕ್ಕೆ ಸ್ನ್ಯಾಕ್ಸ್ ಆಗಿ ಏನೋ ಮಾಡೋಣ ಅಂತ ಅನಿಸಿತು. ಹಾಗಾಗಿ ನಿನ್ನೆ ತಂದದ್ದು ಕಾರ್ನ್ ಇದೆ, ಅದನ್ನು ಬೇಯಿಸಿ ಇವಾಗ ನಿಮಗೆ ಸ್ನ್ಯಾಕ್ಸ್ ಮಾಡಬೇಕು. ಇವಾಗ ಬೇಗ ಬೇಗನೆ ಓಪನ್ ಮಾಡಿ ಬೇಯಿಸ್ಲಿಕ್ಕೆ ಇಡ್ತೇನೆ. ನೋಡಿ ಎಷ್ಟು ಕಾರ್ನ್ ಸಿಕ್ಕಿತ್ತು ನೋಡಿ. ಇವಾಗ ಇದನ್ನು ಬೇಯಿಸ್ತೇನೆ. ಒಂದು ಐದು ನಿಮಿಷ ಬೆಂದಾದಮೇಲೆ ಇದಕ್ಕೆ ಬೇಕಾದ ಮಸಾಲವನ್ನು ಹಾಕಿ ಚಾಟ್ಸ್ ರೆಡಿ ಮಾಡ್ತೇನೆ. ಇವಾಗ ಸ್ವೀಟ್ ಕಾರ್ನು ಮನ್ವಿತ ರೆಡಿ ಮಾಡ್ತಾ ಇದ್ದಾಳೆ. ಬಟರಲ್ಲಿ ಫ್ರೈ ಮಾಡ್ತಾ ಇದ್ದಾಳೆ ಬೇಯಿಸಿದ ಕಾರ್ನನ್ನು. ಒಳ್ಳೆ ಘಮ ಬರ್ತಾ ಇದೆ. ಇದನ್ನು ಇನ್ನೊಂದು ಪಾತ್ರೆಗೆ ಇವಾಗ ಟ್ರಾನ್ಸ್ಫರ್ ಮಾಡೋದು, ಮತ್ತೆ ಮಸಾಲವನ್ನು ಹಾಕೋದು. ಹಾಗೆ ಮನ್ವಿತ ಸ್ವೀಟ್ ಕಾರ್ನ್ ಮಾಡುವಾಗ ನಾನಿಲ್ಲಿ ಟೀ ಮಾಡ್ತೇನೆ. ಹಾಗೆ ಗಂಟೆ ನಾಲ್ಕು ಕಳೆಯಿತು, ಹಾಗೆ ಬೇಗನೆ ಇವಾಗ ಟೀ ಮಾಡೋಣ ಅಂತೇಳಿ ಟೀ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅಡಿಕೆ ಕೊಯ್ಯುವ ಕೆಲಸ ಇವತ್ತು ಕಂಪ್ಲೀಟ್ ಆಗಲಿಲ್ಲ, ಆ ಕೆಲಸವನ್ನು ನಾಳೆ ಕಂಪ್ಲೀಟ್ ಮಾಡೋದು. ಇವತ್ತು ದೋಟಿಯದ್ದು ಕತ್ತಿ ಕಟ್ಟಾಯಿತು, ಹಾಗಾಗಿ ಅದನ್ನು ಮತ್ತೆ ರಿಪೇರಿ ಮಾಡಿ ಇವಾಗ ಇನ್ನು ಸರಿ ಮಾಡಿ ಮತ್ತೆ ನಾಳೆ ಕೊಯ್ಲಿಕ್ಕಾಯಿತು. ಹಾಗೆ ಇವಾಗ ಬಂದು ನಾವು ಇವಾಗ ಟೀ ಮಾಡ್ತಾ ಇದ್ದೇವೆ. ಬಟರಲ್ಲಿ ಫ್ರೈ ಮಾಡಿ ಆದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿದ್ದೇನೆ. ಇನ್ನು ಲಿಂಬೆ ಹುಳಿ, ಚಾಟ್ ಮಸಾಲ ಇದ್ದರೆ ಅದು, ಮೆಣಸಿನ ಹುಡಿ ಅದನ್ನೆಲ್ಲ ಹಾಕಿದರೆ ಸ್ವೀಟ್ ಕಾರ್ನ್ ರೆಡಿ ಆಗ್ತದೆ. ಹೇಗಾಗಿದಾ? ಸೂಪರ್. ಸಾಯಂಕಾಲಕ್ಕೆ ಟೀ ರೆಡಿ ಆಯಿತು, ಅದೇ ರೀತಿ ಸ್ವೀಟ್ ಕಾರ್ನ್ ಕೂಡ ರೆಡಿ ಆಯಿತು. ನೋಡಿ, ನಿನ್ನೆ ಕೊಯ್ದ ಅಡಿಕೆಯನ್ನು ತಂದಾಯಿತು. ಇನ್ನು ಸ್ವಲ್ಪ ಸಿಗ್ಬೋದು ಅಷ್ಟೇ, ತರಲಿಕ್ಕಿದೆ. ಅದು ನಾಳೆ ಕೊಯ್ದು ಕಂಪ್ಲೀಟ್ ಮಾಡಿ ಮತ್ತೆ ತರೋದು. ಇವತ್ತಿನ ಈ ಸಿಂಪಲ್ ಆದ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.